ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯ ಕುರಿತು ಹೇಳೋದಾದರೆ, ಇವರು ಮೂಲತಃ ನಮ್ಮ H D Kote ತಾಲೂಕಿನ ಬಳ್ಳೆಹಾಡಿಯ ಆದಿವಾಸಿ ಸಮುದಾಯದ ಹೆಣ್ಣು ಮಗಳು. ಆದಿವಾಸಿ ಸಮುದಾಯದ ಹೆಣ್ಣು ಮಗಳಾಗಿ ಹುಟ್ಟಿ ತಮ್ಮ ಏಳಿಗೆಗೆ ಇರುವ ಪ್ರಮುಖ ಅಸ್ತ್ರವಾದಂಥ ಶಿಕ್ಷಣದ ಮಹತ್ವವನ್ನು ಅರಿತು ತಮ್ಮ ಆಸೆಯಂತೆ ಶಿಕ್ಷಣವನ್ನು ಪಡೆದು ಪ್ರಸ್ತುತ ಕಾನೂನು ಶಿಕ್ಷಣ ಪದವೀಧರರಾಗಿ H D Kote ನ್ಯಾಯಾಲಯದಲ್ಲಿ ವಕೀಲೆಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂತಹ H D Kote ತಾಲೂಕಿನ ಬಳ್ಳೆಹಾಡಿಯ ಕುಮಾರಿ roshini ಬಿ ಆರ್ ಅವರು ಈ ದಿನದ ಯುವಚೇತನ ಕಾರ್ಯಕ್ರಮದ ಅತಿಥಿ. ಅವರ ಈ ಶಿಕ್ಷಣ ಕ್ಷೇತ್ರದ ಯಶಸ್ಸು ಹಾಗೇನೆ ತಾವು ಈ ಶಿಕ್ಷಣದ ಹಾದಿಯಲ್ಲಿ ಬಂದಂತ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು. ಅದರಲ್ಲೂ ಒಂದಷ್ಟು ಆದಿವಾಸಿ ಹೆಣ್ಣು ಮಕ್ಕಳಿಗೆ ತಾವು ಒಂದು ಸ್ಫೂರ್ತಿಯಾಗಿ ಅವರ ಒಂದು ಪ್ರತಿಬಿಂಬವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಕೂತಿರುವಂಥದ್ದು ಬಹಳ ಹೆಮ್ಮೆಯ ವಿಚಾರ. ಪ್ರಸ್ತುತ ತಮ್ಮ ವಕೀಲ ವೃತ್ತಿಯ ಅನುಭವ ಹೇಗಿದೆ ಮೇಡಮ್?
ವಕೀಲ ವೃತ್ತಿಯ ಅನುಭವ ದಿನ ದಿನ ಕಲಿಯುವಂಥದ್ದು ತುಂಬಾನೇ ಇರುತ್ತೆ.
ಹ್ಮ್
ಚೆನ್ನಾಗಿದೆ. ಅಂದರೆ ಜನರ ಜೊತೆ ನಾವು ಡೇ ಟು ಡೇ ಬೇಸಿಸಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀವಿ, ಅವ್ರ ಪ್ರಾಬ್ಲಮ್ಸ್ ಬಗ್ಗೆ ತಿಳ್ಕೊತೀವಿ.
ಹ್ಮ್
ಇವಾಗ ಕಲಿತಾ ಇರೋದ್ರಿಂದ ಎಲ್ಲ ಹೊಸ ಹೊಸದಾಗಿದೆ.
ಹ್ಮ್ ಹ್ಮ್ ಹಾಗಿದ್ರೆ ತಾವು ಈ ರೀತಿಗ ಕಾನೂನು ಶಿಕ್ಷಣವನ್ನ ಪಡೆದು ಒಂದು ವಕೀಲ ವೃತ್ತಿಯನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ, ಆ ತಮ್ಮ ಬಾಲ್ಯ ಹಾಗೂ ಶಾಲಾ ಜೀವನ ನೆನಪಿಸ್ಕೋತಂದ್ರೆ ಅಲ್ಲಿ ಬಹಳಷ್ಟು ತಮಗೆ ಅನುಭವಗಳಿರ್ತವೆ. ಹಾಗಿದ್ರೆ ತಮ್ಮ ಬಾಲ್ಯ ಆಗಿರ್ಬೋದು, ಶಾಲಾ ಜೀವನ ಆಗಿರ್ಬೋದು, ಹೇಗಿತ್ತು?
ನಾವು ಹುಟ್ಟಿದ್ದು ಮೂಲತಃ ಬಳ್ಳೆಹಾಡಿಯಲ್ಲಿ.
ಹ್ಮ್
ನಮಗೆ ಕಾನೂನಿನ ಬಗ್ಗೆ ಒಂದು ಸ್ವಲ್ಪನೂ ಅರಿವಿಲ್ಲದಿರುವಂಥ ಪ್ರದೇಶ ಅದು ಬಳ್ಳೆಹಾಡಿ ಅನ್ನೋದು.
ಹೌದು. ಹ್ಮ್
ಗೌರ್ಮೆಂಟ್ ಸ್ಕೂಲಲ್ಲೇ ನರ್ಸರಿ, ನನ್ನ ಫಸ್ಟ್ ನರ್ಸರಿ ಟು ಎರಡನೇ ತರಗತಿವರೆಗೆ ಬಿಳಿರಂಗನ ಬೆಟ್ಟದ ವಿ ಜಿ ಕೆ ಕೆಯಲ್ಲಿ ಮುಗಿಸಿರ್ತೀನಿ, ವ್ಯಾಸಂಗ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಮೂರನೇ ತರಗತಿಗೆ ವಿ ಟಿ ಸಿ ಎಲ್ ಅಲ್ಲಿ ಅಡ್ಮಿಷನ್ ಆಗುತ್ತೆ.
ಹ್ಮ್ ಹ್ಮ್
ಮೂರನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಹೊಸಳ್ಳಿಯಲ್ಲಿರುವ ವಿ ಟಿ ಸಿ ಎಲ್ ಅಲ್ಲಿ ನಂದು ವ್ಯಾಸಂಗ ಆಗಿರುತ್ತೆ.
ಹ್ಮ್ ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ? ತಮ್ಮ ಕುಟುಂಬದ ಒಂದು ಕಿರು ಪರಿಚಯವನ್ನು ಮಾಡ್ಕೊಳ್ಳಿ.
ಹ್ಞೂ ನನ್ನ ತಾಯಿ ಹೆಸರು ಗೀತಾ ಅಂತ, ನನ್ನ ತಂದೆ ರವಿ ರವಿ ಬಿ, ತಂಗಿ ರಕ್ಷಿತಾ ಬಿ ಆರ್, ತಮ್ಮ ಸುಹಾಸ್ ಬಿ ಆರ್.
ಹ್ಮ್ ಹ್ಮ್ ಹ್ಮ್
ನನ್ನ ತಂಗಿನೂ ಸಹ ಅವಳು ಎಂ ಬಿ ಎ ಪದವೀಧರೆ.
ಹ್ಮ್
ನನ್ನ ತಮ್ಮ ಆರ್ಮಿಯಲ್ಲಿ ಪ್ರಸ್ತುತವಾಗಿ ವರ್ಕ್ ಮಾಡ್ತಾ ಇದ್ದಾನೆ, ಅಗ್ನಿವೀರ್ ಸ್ಕೀಮಲ್ಲಿ ಸೆಲೆಕ್ಟ್ ಆಗಿದ್ದಾನೆ.
ಹ್ಮ್ ಹ್ಮ್
ಹಾಗೆ ಅವನು ನ್ಯಾಷನಲ್ ಪ್ಲೇಯರ್, ಫೆನ್ಸಿಂಗ್ ಅನ್ನೋ ಗೇಮಲ್ಲಿ ನ್ಯಾಷನಲ್ ರೆಪ್ರೆಸೆಂಟ್ ಮಾಡಿದ್ದಾನೆ ಸೆವೆನ್ ಟೈಮ್ಸ್.
ಹ್ಮ್ ಹ್ಮ್ ಈಗ ತಾವು ಹುಟ್ಟಿ ಬೆಳೆದಂತೆಲ್ಲ ನಮ್ಮ ಕರ್ನಾಟಕದ ಗಡಿ ಭಾಗ ಅಥವಾ ನಮ್ಮ ತಾಲೂಕಿನ ಗಡಿ ಭಾಗವಾದಂಥ ಬಳ್ಳೆ ಹಾಡಿಯಲ್ಲಿ ಆ, ತಮ್ಮ ಬಾಲ್ಯದಲ್ಲಾಗಿರ್ಬೋದು, ಆ, ತಮ್ಮ ಸಮುದಾಯದಲ್ಲಿ ತಾವು ಬೆರೆತಿದ್ದಂಥ ಸಂದರ್ಭ ಆಗಿರ್ಬೋದು, ಶಿಕ್ಷಣವನ್ನು ಪಡೆದಿದ್ದಂಥ ಸಂದರ್ಭದಾಗಿರ್ಬೋದು, ಅವಾಗ ಯಾವ್ಯಾವ ಪ್ರಭಾವಗಳು ತಮ್ಮ ಮೇಲೆ ಬೀರ್ತಾ ಇತ್ತು?
ಪ್ರೈಮರಿ ಓದಿದ್ದು ನಾನು ವಿ ಜಿ ಕೆ ಕೆ ಬಿಳಿಗಿರಂಗನ ಬೆಟ್ಟದಲ್ಲಿ.
ಬಿಳಿಗಿರಿ ಬೆಟ್ಟದಲ್ಲಿ. ಹಾಂ.
ವಿ ಟಿ ಸಿ ಎಲ್ ನಮ್ಮ ಜೀವನದ ಅತ್ಯುತ್ತಮ ಘಟ್ಟ.
ಹ್ಮ್
ಆ ಘಟ್ಟದಿಂದನೇ ನಮ್ಮ ಜೀವನ ಪ್ರಾರಂಭ ಆಗಿದ್ದು.
ಹ್ಮ್
ತಾಯಿಗೆ ಒಂದು ಕೆಲಸ ಕೊಟ್ಟು ನಮ್ಮ ಜೀವನ ನಡ್ಸ್ಕೊಂಡು ಹೋಗಿದ್ರಿಂದ ಹಿಡ್ದು ನಮಗೂ ಎಜುಕೇಷನ್ ಪ್ಲಸ್ ಆವಾಗಲೇ ನಾವು ಬೇರೆ ಸ್ಕೂಲಿಂದನೂ ಸ್ಟೂಡೆಂಟ್ಸ್ನ ಕರೆಸ್ತಾ ಇದ್ರು.
ಹ್ಮ್ ಹ್ಮ್
ಅದನ್ನ ನೋಡಿ ನಾವು ಎಷ್ಟೋ ಸಲ ನಮಗಿಂತನೂ ಬೇರೆ ಜನ ಇದ್ದಾರೆ ಅಂತ ಅನಿಸ್ತಾ ಇದ್ದಿದ್ದೆ ಅವರು ಹೊರಗಡೆಯಿಂದ ಸ್ಟೂಡೆಂಟ್ಸ್ ಕರೆಸ್ಬೇಕಾದ್ರೆ.
ಹ್ಮ್ ಹೌದು.
ಅದೆಲ್ಲ ನಮ್ಮನ್ನ ಮೋಟಿವೇಟ್ ಮಾಡ್ತಾ ಇತ್ತು, ಇನ್ನೂ ಚೆನ್ನಾಗಿ ಓದಬೇಕು, ಅವರೆಲ್ಲ ಯಾಕೆ ಡಿಫ್ರೆಂಟ್ ಆಗಿದ್ದಾರೆ, ನಾವು ಯಾಕೆ ಈ ಥರ ಇದ್ದೀವಿ ಅನ್ನೋದು ನಮ್ಗೆ ಒಂದು ಸ್ವಲ್ಪ ಕಾಡ್ತಾ ಇರೋದು ಯಾವಾಗ್ಲೂ.
ಹ್ಮ್ ಹ್ಮ್
ಆದರೆ ಆ ಥರ ಕಾಡದೇ ಇರೋ ಹಾಗೆ ಎಜುಕೇಷನ್ ಪ್ರೊವೈಡ್ ಮಾಡೋದೇ ಈ V T C L.
ಹ್ಮ್
Science ಲ್ಯಾಬಿಂದ ಹಿಡ್ದು ಲೈಬ್ರರಿಯಿಂದ ಹಿಡ್ದು ಎಲ್ಲ ಫೆಸಿಲಿಟೀಸ್ ಕೊಟ್ಟಿದೆ ವಿ ಟಿ ಸಿ ಎಲ್ ಅಲ್ಲಿ.
ಹ್ಮ್ ಹ್ಮ್
ಮೈಸೂರಲ್ಲಿ ಎಜುಕೇಷನ್ ಮಾಡಿದ್ರು V T C L compare ಮಾಡಿದ್ರೆ ವಿ ಟಿ ಸಿ ಎಲ್ಲೇ ಬೆಸ್ಟ್.
ಹ್ಮ್ ಹ್ಮ್ ಅಂದರೆ ತಮಗೆ ಬಾಲ್ಯದಿಂದನೂ ನಮ್ಮ ಸ್ವಾಮಿ ವಿವೇಕಾನಂದ ಸಂಸ್ಥೆ ನಡೆಸುವಂತಹ ವಿವೇಕ ಗಿರಿಜನ ಶೈಕ್ಷಣಿಕ ಕೇಂದ್ರದಲ್ಲಿ ತಾವು ಮೂರನೇ ತರಗತಿಯಿಂದ ಏಳನೇ ತರಗತಿ ತನಕ ಏನು ಶಿಕ್ಷಣವನ್ನು ಪಡೆದ್ರಿ, ಅದು ತಾವು ಕಾಡಲ್ಲಿದ್ದಂಥ ಜೀವನಕ್ಕೂ ಅಲ್ಲಿ ಬಂದು ಒಂದು ಶಿಕ್ಷಣ ಪಡೆದಂಥ ಜೀವನಕ್ಕೂ ಬಹಳಷ್ಟು ವ್ಯತ್ಯಾಸ ಇತ್ತು. ಆದರೆ ಅಲ್ಲಿಗೆ ಬರುವಂಥ ಇತರ ಸಮುದಾಯದ ಮಕ್ಕಳನ್ನ ನೋಡಿದಾಗ ಅವರಿಗಿಂತ ಹೆಚ್ಚಿನದಾಗಿ ಶಿಕ್ಷಣವನ್ನು ಅಲ್ಲಿ ತಮಗೆ ಕೊಡ್ತಾ ಇದ್ರು.
ಅಂದರೆ ಅವ್ರು ಬರ್ತಾ ಇದ್ದು ಬರೀ ಪೀರಿಯಾಡಿಕಲಿ ಅಷ್ಟೇ. ಆದರೆ ನಮಗೆ ಕಾಡಿನ ಮಕ್ಕಳಿಗೆ ಬೇರೆ ಫೀಲ್ ಆಗಬಾರ್ದು ಅಂತ ಕಾಡು ಮಧ್ಯನೇ ಇರೋ ಸ್ಕೂಲ್ ಅದು.
ಹೌದು.
ಅದರಿಂದ ನಾವು ನಮ್ಮವ್ರ ಜೊತೆನೇ ಜಾಸ್ತಿ ಕನೆಕ್ಷನ್ ಬಿಲ್ಡ್ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್. ಹಾಗಿದ್ರೆ ತಮಗೆ ಈ ಕಾನೂನು ಶಿಕ್ಷಣವನ್ನ ಪಡಿಬೇಕು ಅಂತ ಅನಿಸೋದಕ್ಕೆ ಮೂಲ ಪ್ರೇರಣೆ ಏನಾಯ್ತು?
ಮೂಲ ಪ್ರೇರಣೆ ಕೆ ಆರ್ ಹಾಸ್ಪಿಟಲಲ್ಲಿ ನಡೆದಂಥ ಒಂದು ಘಟನೆ.
ಹಾ ಹಾ
ಲಿಂಗಪ್ಪ ಅನ್ನೋ ಒಬ್ಬ ವ್ಯಕ್ತಿನ ಕೊರೋನಾ ಟೈಮಲ್ಲಿ ಅಡ್ಮಿಟ್ ಮಾಡೋದಕ್ಕೆ ಕರ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಆಕ್ಸಿಡೆಂಟ್ ಆಗಿರುತ್ತೆ, ಥೈ ಫ್ರ್ಯಾಕ್ಚರ್ ಆಗಿರುತ್ತೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಕರ್ಕೊಂಡು ಬಂದಿರ್ತಾರೆ.
ಹ್ಮ್
ಆದರೆ ಅಡ್ಮಿಟ್ ಮಾಡೋದಕ್ಕೆ ಅವ್ರು ಅಲೋ ಮಾಡಿರಲ್ಲ.
ಹ್ಮ್
ಆ ಟೈಮಲ್ಲಿ ಆವಾಗ ಲಾಯರ್ಸ್ ಬಂದು ಆಮೇಲೆ ಎನ್ ಜಿ ಒ ಅವ್ರು ಬಂದಾಗ ಮಾತಾಡೋದ್ಮೇಲೆ ಅವರು ಮಾರ್ನಿಂಗ್ ಟೆನ್ ಓ ಕ್ಲಾಕಲ್ಲಿ ಹೊರಗಡೆ ಇದ್ದವರು ಫೋರ್ ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ಅವ್ರನ್ನ ಅಡ್ಮಿಟ್ ಮಾಡ್ತಾರೆ. ಅದು ಅವರೆಲ್ಲ ಬಂದು ಫೋರ್ಸ್ ಮಾಡಿದ್ಮೇಲೆ ಆವಾಗ ಲಾ ಪವರ್ ಏನಾದ್ರು ಗೊತ್ತಾಯ್ತು. ಅದರಿಂದ ನನ್ನ ಸಮುದಾಯಕ್ಕೆ ಏನಾದರೂ ನಾನು ರಿಟರ್ನ್ ಮಾಡಬೇಕು ಅಂದರೆ, ಈಗ ನಮ್ಮ ಸಮುದಾಯದಲ್ಲಿ ಕಾನೂನು ಬಗ್ಗೆ ಯಾರ್ಯಾರಿಗೂ ಅರಿವಿಲ್ಲ. ಪೊಲೀಸ್ ಬಂದರೆ ಓಡೋಗೋರೇ ಜಾಸ್ತಿ.
ಹೌದು.
ಒಂದು ಪಾಸ್ಪೋರ್ಟ್ಗೂ ಒಂದು ವೆರಿಫಿಕೇಶನ್ಗೆ ಸೈನ್ ಮಾಡಬೇಕು ಅಂದ್ರೂ ಬರಲ್ಲ ನಮ್ಮವ್ರು ಪೊಲೀಸ್ ಸ್ಟೇಷನ್ಗೆ. ಅಷ್ಟು ಭಯ ಇರೋ ಏನೋ ಅವ್ರು ಫುಲ್ ಲಾ ಬಗ್ಗೆ ನಾಲೆಡ್ಜ್ ಇಲ್ಲ. ಲಾ ಪೊಲೀಸ್ ಅಂತ ಅಂದರೆ ಫುಲ್ ಎದುರ್ಕೊಳ್ಳೋ ಅಂತ ವಿಷಯ ಅನ್ನೋ ಥರ. ಅದರಿಂದ ಆ ಥರ ಸಮುದಾಯದಿಂದ ಬಂದ ನನಗೆ ನಾನೇ ಲಾ ಮಾಡಿ ನನ್ನವರಿಗೆ ನಾನು ಯಾಕೆ ಹೆಲ್ಪ್ ಮಾಡಬಾರ್ದು, ನನ್ನ ಜನಕ್ಕೆ ನಾನು ಏನಾದರೂ ಮಾಡ್ಬೇಕನ್ನೋ ಇಂಟೆನ್ಷನಲ್ಲೇ ಬಂದಿದ್ದು.
ಹಾಗಿದ್ರೆ ತಾವು ಈ ರೀತಿ ಶಿಕ್ಷಣವನ್ನು ಪಡೀಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ತಮ್ಮ ಕುಟುಂಬದವರ ಪ್ರೋತ್ಸಾಹ ಹೇಗೆ ಸಿಕ್ತು ಮೇಡಮ್?
ನನ್ನ ತಾಯಿ ನನ್ನ ಶಕ್ತಿ. ಒಂದು ಹೆಣ್ಣು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ನನ್ನ ತಾಯಿನೇ ಸಾಕ್ಷಿ. ನನ್ನ ತಾಯಿ ಓದಿರೋದು ನಾಲ್ಕನೇ ತರಗತಿ ಮಾತ್ರ. ಆದ್ರೆ ಆ ನಾಲ್ಕನೇ ತರಗತಿ ಓದಿ ಅಲ್ಲಿ ಆಫೀಸ್ಗೆಲ್ಲ ಹೋಗಿ ಒಂದು ಲೆಟರ್ ಬರೆಯೋದಕ್ಕೂ ಬರದೆ ಅವ್ರ ಪಟ್ಟ ಕಷ್ಟ ನಮ್ಮನ್ನ ಇಲ್ಲಿ ತನಕ ತಂದು ನಿಲ್ಸಿದೆ. ಅವರಿಗೆ ಆ ಶಿಕ್ಷಣದ ಬಗ್ಗೆ ಇದ್ದಿದ್ದ ಅರಿವು, ಅಂದ್ರೆ ಅವರಿಗಿದ್ದ ಅರಿವು ನಮ್ಗಿವತ್ತು ನಮ್ಮ ಮೂರು ಮಕ್ಕಳನ್ನು ನನ್ನ ತಾಯಿ ಈ ಸ್ಥಾನಕ್ಕೆ ತಂದು ನಿಲ್ಸಿದ್ದಾರೆ. ಪ್ರಾಥಮಿಕ ಶಿಕ್ಷಣದಿಂದ ಪ್ರೌಢಶಾಲಾವರೆಗೂ ನಾನು Kannada ಮೀಡಿಯಮಲ್ಲೇ ಓದಿದ್ದು. ಅದಾದ್ಮೇಲೆ ಪಿ ಯು ಸಿಲಿ ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಆಯಿತು. ಎಲ್ಲ ಹೊಸ ಹೊಸದಂತ ಅನ್ಸೋದು. ನಾನು ಸ್ಟಾರ್ಟಿಂಗ್ ಮರಿಮಲ್ಲಪ್ಪ ಶಾಲೆಗೆ ಹೋದಾಗ ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೆಸೋ ಎಕ್ಸಾಮಲ್ಲಿ ಪಾಸಾಗಿ ನನಗೆ ಸೀಟ್ ಸಿಗುತ್ತೆ. ಅದರಿಂದ ನಾನು ಮೈಸೂರಿಗೆ ಹೋಗೋದಕ್ಕಾಯಿತು. ಮೈಸೂರಿಗೆ ಹೋದ್ಮೇಲೆ ಮರಿಮಲ್ಲಪ್ಪ ಸ್ಕೂಲ್ ನನಗೆ ಸಿಗುತ್ತೆ. ಮರಿಮಲ್ಲಪ್ಪ ಸ್ಕೂಲಲ್ಲಿ ಎಲ್ಲ ನನಗೆ ಹೊಸ ಹೊಸದು ಅಂತ ಅನಿಸ್ತಾ ಇತ್ತು. ಎಲ್ಲ ಜನನೂ ಹೊಸಬ್ರು, ಜಾಗ ಹೊಸದು, ಅಷ್ಟು ದೊಡ್ಡ ಬಿಲ್ಡಿಂಗ್ಸು ನಮ್ಮ ಲೈಫಲ್ಲೇ ನಾವು ನೋಡಿರಲಿಲ್ಲ. ಫಸ್ಟ್ ಟೈಮ್ ನೋಡುವಾಗಂತೂ ಮತ್ತೆ ವಾಪಸ್ ಓಡ್ಬಿಡೋಣ ಅಂತ ಅನ್ಸಿದ್ದು ಇದೆ. ಒಂದು ತ್ರೀ ಟು ಫೋರ್ ಮಂತ್ಸ್ ನಮಗೆ ಅಲ್ಲಿರೋದಕ್ಕೆ ಆಗದೆ ನನ್ನ ಮಾರ್ಕ್ಸು ಕ್ಲಾಸಿಗೆ ಫಸ್ಟ್ ಬರ್ತಿದ್ದು ನಾನು ಸೊನ್ನೆ ತಗೊಳ್ಳೋ ಮಟ್ಟಿಗೆ ಹೋಗಿರುತ್ತೆ. ಆ ಥರ ಅಂದರೆ ನನ್ನ ಜೊತೆ ಸೇರಿದ ಎಷ್ಟೋ ಮಕ್ಕಳು ಬಿಟ್ಟು ಹೊರಟೆ ಹೋದ್ರು. ಎಲ್ಲ ನಮಗೆ ಪರಿಚಯ ಇಲ್ಲದಿದ್ದ ಜಾಗ, ಪರಿಚಯ ಇಲ್ದಿದ್ದ ಸ್ಥಳ ಆಗಿದ್ರಿಂದ ಮತ್ತೆ ಹೊಂದ್ಕೊಳ್ಳೋದು, ಕಾಡಿಂದ ಹೋಗಿ ನಾಡಿಗೆ ಹೊಂದ್ಕೊಳ್ಳೋದು ಅದು ಬಹಳ ಕಷ್ಟ. ಸುಲಭವಾದ ಕೆಲಸ ಅಂತೂ ಅಲ್ವೇ ಅಲ್ಲ. ಅದಕ್ಕೆ ಮೈಂಡ್ ಮುಂಚೆನೆ ಪ್ರಿಪೇರ್ ಇರಬೇಕು. ಆವಾಗ ಹೋಗ್ತಾ ಹೋಗ್ತಾ ಇಂಪ್ರೂವ್ ಆಯ್ತು ಎಜುಕೇಶನ್. ಒಂದ್ ವರ್ಷ ಪೂರ್ತಿ ನಾವು ಆಡಿಯಿಂದಾನೇ ಮೈಸೂರಿಗೆ ಅಪ್ ಅಂಡ್ ಡೌನ್ ಮಾಡಿದ್ದೀವಿ, ಸೊಳ್ಳೆಪುರ ಆಡಿ. ಅದು ನಮಗೆ ಪುನರ್ವಸತಿ ಕೇಂದ್ರ. ಬಳ್ಳೆಯಿಂದ ಟೂ ತೌಸಂಡ್ ಸೆವೆನ್ ಅಲ್ಲಿ ಸೊಳ್ಳೆಪುರ ಆಡಿಗೆ ಶಿಫ್ಟ್ ಮಾಡಿದ್ದಾರೆ.
ಈಗ ತಾವು ಮೊದಲು ಬಳ್ಳೆಹಾಡಿಯಲ್ಲಿದ್ರಿ, ತದನಂತರ ಹೊಸಳ್ಳಿ ವಿ ಟಿ ಸಿ ಎಲ್ ಅಲ್ಲಿ ತಾವು ಶಿಕ್ಷಣವನ್ನು ಪಡಿತೀರಾ, ಪ್ರಾಥಮಿಕ ಶಿಕ್ಷಣವನ್ನು. ತದನಂತರ ತಾವು ಒಂದು ಪದವಿ ಪೂರ್ವ ಶಿಕ್ಷಣಕ್ಕೆ ಪಡಿಲಿಕ್ಕೆ ಒಂದು ಸಡನ್ ಆಗಿ ಒಂದು ನಗರ ಪ್ರದೇಶಕ್ಕೆ ಹೊರಟಂಥ ಸಂದರ್ಭದಲ್ಲಿ ಇಲ್ಲಿ ಕಲಿತಿದ್ದಂಥ ವಾತಾವರಣ ಆಗಿರ್ಬೋದು, ಅಲ್ಲಿನ ವಾತಾವರಣ ಆಗಿರ್ಬೋದು, ಅಲ್ಲಿ ಹೊಂದ್ಕೊಳ್ಳೋಕ್ಕೆ ಬಹಳ ಕಷ್ಟ ಆಗಿರುತ್ತೆ. ಆ ಸಮಯದಲ್ಲಿ ತಮ್ಗೆ ಯಾರೆಲ್ಲ ಒಂದು ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ತುಂಬ ಸಹಕಾರಿಯಾಗಿದ್ರು?
ನನ್ನ ತಾಯಿ ಅವರೇ ಪುಷ್ ಮಾಡಿ ಓದ್ಸಿರೋದು ನಮ್ಮನ್ನ. ಯಾವುದೇ ಏನೇ ತೊಂದರೆ ಬಂದ್ರು ಬತ್ತೆ ಬಿಟ್ಟು ಹೋಗ್ಬಾರ್ದು, ಓದ್ಲೇಬೇಕು ಓದ್ಲೇಬೇಕು ಅಂತ ಬಲವಂತ ಮಾಡಿನೇ ಓದ್ಸಿರೋದು ಅಂತ ಹೇಳ್ಬೋದು. ಅದು ಮತ್ತೆ ಬೇರೆಯವರೆಲ್ಲ ಚೇಂಜ್ ಆಗ್ತಾರೆ. ಈಗ ಎಜುಕೇಶನ್ ಇಂದಾನೇ ನಾವಿವತ್ತು ಯಾವುದೇ ಪೊಸಿಷನ್ಗೆ ಹೋಗೋದಕ್ಕೂ ಸಾಧ್ಯ.
ಆದ್ರಿಂದ ನಾವು ಈಗ ಬೇರೆಯವರೆಲ್ಲ ಬೇರೆ ಥರ ಇರಬೇಕಾದ್ರೆ ನಾವ್ಯಾಕೆ ಆ ಥರ ಇರಬಾರ್ದು ಅನ್ನೋದು ಮೋಟಿವೇಟ್ ಮಾಡುತ್ತೆ.
ಹ್ಮ್
ನನ್ನ ಪದವಿ ಶಿಕ್ಷಣ ಮಹಾಜನ ಕಾಲೇಜಲ್ಲಿ ಆಗುತ್ತೆ.
ಹ್ಮ್
ಮಹಾಜನ ಕಾಲೇಜಲ್ಲಿ ಶಿಕ್ಷಕರು ಎಸ್ಪೆಷಲಿ ಅವರು, ನಾವು ಸ್ಟಾರ್ಟಿಂಗೇ ನಾವು ಯಾರು ಅನ್ನೋದು ಗೊತ್ತಾಯ್ತು, ಟ್ರೈಬ್ಸು ಅನ್ನೋದು ಅವರು ತುಂಬ ಎನ್ಕರೇಜ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಓದೋದಕ್ಕಿರ್ಬೋದು ಅಥವಾ ಒಂದು ಬುದ್ಧಿವಾದ ಹೇಳೋದ್ರಲ್ಲೇ ಇರ್ಬೋದು, ಪ್ರತಿಯೊಂದರಲ್ಲೂ ಅಷ್ಟೇ.
ಹ್ಮ್
ನಂದು ಮಾರ್ಕ್ಸೂ ಮಹಾಜನ ಕಾಲೇಜಲ್ಲೇ ಇಂಪ್ರೂವ್ ಆಗಿದ್ದು.
ಹ್ಮ್ ಅಂದ್ರೆ ಆರಂಭದಲ್ಲಿ ಈ ನಗರ ಪ್ರದೇಶಕ್ಕೆ ಓದ್ಲಿಕ್ಕೆ ಹೊರಟಂತ ಸಂದರ್ಭದಲ್ಲಿ ತಾವು ಪ್ರಾಥಮಿಕ ಪ್ರೌಢ ಶಿಕ್ಷಣದಲ್ಲಿ ಪಡೆದಿದ್ದಂಥ ಅಂಕಗಳು ಕೂಡ ಅಲ್ಲಿ ಬರ್ತಾ ಇರಲಿಲ್ಲ, ತುಂಬಾ ಕಡಿಮೆ ಬರ್ತಾ ಇತ್ತು.
ತುಂಬ ಕಡಿಮೆ ಬರ್ತಾ ಇತ್ತು.
ಆದರೆ ಪದವಿ ಶಿಕ್ಷಣಕ್ಕೆ ಬಂದಂಥ ಸಂದರ್ಭದಲ್ಲಿ ಅಧ್ಯಾಪಕರ ಸಹಕಾರ ತಮ್ಮನ್ನು ಮತ್ತೆ ಉತ್ತಮ ಅಂಕಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಸಹಕಾರಿಯಾಯಿತು. ಹ್ಮ್ ಅಲ್ಲಿಂದ ಕಾನೂನು ಪದವಿಗೆ ಹೇಗೆ ಹೋಗ್ತೀರಾ, ಹೇಗೆ ಜಾಯ್ನ್ ಆಗ್ತೀರಾ?
ವಿದ್ಯಾವರ್ಧಕ ಕಾನೂನು ಕಾಲೇಜಿಗೆ ನನ್ನ ಅಡ್ಮಿಷನ್ ಆಗುತ್ತೆ.
ಹ್ಮ್
ನಂದು ಎಲ್ ಎಲ್ ಬಿಗೆ ಮೇನ್ ಮೋಟಿವೇಟರೇ ನಂದು ಮಾವ ರಮೇಶ್ ಅಂತ.
ಹ್ಮ್ ಹ್ಮ್
ಇವಾಗಲೂ ಅವರು ವಾಸ ಬಳ್ಳೆಯಲ್ಲೇ.
ಹಾ
ಅವರೇ ನನ್ನ ಪುಷ್ ಮಾಡಿ, ನೀನು ಯಾಕೆ ಎಲ್ ಎಲ್ ಬಿ ಮಾಡಬಾರ್ದು, ಲಾ ಮಾಡೋದ್ರಿಂದ ನೀನು ನಾಲ್ಕು ಜನ ನಮ್ಮ ಸಮುದಾಯದವ್ರಿಗೆ ನೀನು ಹೆಲ್ಪ್ ಮಾಡ್ಬೋದಲ್ವಾ, ನೀನು ಯಾಕೆ ಲಾ ಮಾಡಬಾರ್ದು ಅಂತ ಫಸ್ಟು ಪುಷ್ ಮಾಡಿದ್ದೆ ನನ್ನ ಮಾವ.
ಹ್ಮ್
ನನ್ನ ಮಾವ ಪುಷ್ ಮಾಡಾದ್ಮೇಲೆ ಲಾನು ಅಷ್ಟೇ, ಓದ ತಕ್ಷಣ ತುಂಬಾ ಡಿಫ್ರೆಂಟ್ ವರ್ಲ್ಡ್, ಎಲ್ಲ ಸೆಕ್ಷನ್ಸು, ಕೇಸ್ ಲಾಸು ಎಲ್ಲ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ತಲೆಗೆ ನಿಜ ಹೋಗ್ತಾ ಇರಲಿಲ್ಲ.
ಹೌದು. ಹ್ಮ್
ಹೋಗ್ತಾ ಹೋಗ್ತಾ ಇಂಟ್ರೆಸ್ಟ್ ಬಿಲ್ಡ್ ಆಗ್ತಾ ಹೋಯ್ತು.
ಹ್ಮ್
ಈ ಸೆಕ್ಷನ್ ಏನು ಹೇಳುತ್ತೆ, ಯಾವುದಕ್ಕೆ ಯಾವುದು ಎಲ್ಲ ಪ್ರತಿಯೊಂದು ಕ್ಯೂರಿಯಾಸಿಟಿ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಅದರಿಂದನೇ ಓದೋದಕ್ಕೂ ನನಗಿನ್ನೂ ಇಂಟ್ರೆಸ್ಟ್ ಜಾಸ್ತಿ ಬಿಲ್ಡ್ ಆಗ್ತಾ ಹೋಯ್ತು.
ಹ್ಮ್
ಅದರಿಂದ ನಾನು ಫಸ್ಟ್ ಸೆಮ್ಮಲ್ಲೇ ಕ್ಲಾಸಿಗೆ ಮೂರನೇ ಟಾಪರ್.
ಹ್ಮ್ ಹ್ಮ್
ಇವನ್ ನಾನು ಎಲ್ ಎಲ್ ಬಿಯನ್ನು ಫಸ್ಟ್ ಕ್ಲಾಸು, ಡಿಗ್ರಿನೂ ಫಸ್ಟ್ ಕ್ಲಾಸಲ್ಲೇ ಪಾಸ್ ಮಾಡಿರೋದು.
ಹ್ಮ್ ಹ್ಮ್ ಬಹಳ ಹೆಮ್ಮೆ ಆಗುತ್ತೆ ಮೇಡಮ್ ತಮ್ಮ ಶಿಕ್ಷಣದ ಯಶಸ್ಸಿನ ಹಾದಿಯನ್ನು ನೋಡಿದಂಥ ಸಂದರ್ಭದಲ್ಲಿ. ತಾಲೂಕಿನ ಗಡಿಭಾಗದ ಒಂದು ಬಳ್ಳೆಹಾಡಿಯಲ್ಲಿ ಹುಟ್ಟಿ ತಮ್ಮ ಆಸೆಯಂತೆ ಒಂದು ಶಿಕ್ಷಣವನ್ನು ಪಡೆದು ಮೈಸೂರಿನಲ್ಲಿ ತಾವು ಒಂದು ಕಾನೂನು ಶಿಕ್ಷಣವನ್ನು ಪಡೆದು ಪ್ರಸ್ತುತ ಒಂದು ವಕೀಲ ವೃತ್ತಿಯನ್ನು ಅಲಂಕರಿಸಿ ತಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ ಒಂದು ಮಾದರಿಯಾಗಿ ತಾವು ಒಂದು ಸ್ಥಾನದಲ್ಲಿ ನಿಂತಿರುವಂಥದ್ದು. ಈಗ ಅದೇ ರೀತಿ ಈಗ ತಾವು ಪದವಿ ಶಿಕ್ಷಣ ಮತ್ತೆ ಕಾನೂನು ಪದವಿ ಶಿಕ್ಷಣವನ್ನು ಮುಗಿಸಿದ ನಂತರ ವಕೀಲ ವೃತ್ತಿಯನ್ನ ತಾವು ಅಭ್ಯಾಸ ಮಾಡಲಿಕ್ಕೆ ಹೊರಡ್ತಿರೋ ಸಂದರ್ಭದಲ್ಲಿ ಮೊದಲು ಹೇಗೆ ಶುರು ಮಾಡಿದ್ರಿ ಈ ವಕೀಲ ವೃತ್ತಿಯನ್ನ?
ಎಲ್ ಎಲ್ ಬಿ ಆದಮೇಲೆ ನಮ್ಮದೇ ಕೋಟೆ ತಾಲೂಕಿನ ಮಾಜಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಸೋಮಶೇಖರ್ ಸರ್ ಅವರು ಮೈಸೂರಿನ ಅಡ್ಮಿನಿಸ್ಟ್ರೇಟಿವ್ ಕಮಿಷನರ್ ಆಗಿದ್ದರು.
ಹ್ಮ್ ಹಾ
ಅವ್ರ ಥ್ರೂ ಅವ್ರದ್ದೇ ಲೀಗಲ್ ಪ್ಯಾನಲ್ಲು ಅಡ್ವೊಕೇಟ್ ಹತ್ರ ನಾನು ಟೂ ಮಂತ್ಸ್ ಪ್ರಾಕ್ಟೀಸ್ ಮಾಡಿದೆ.
ಹ್ಮ್ ಹ್ಮ್
ಅದಾದ ನಂತರ ಕಾರಣಾಂತರಗಳಿಂದ ನಮ್ಮ ಊರಿಗೆ ಶಿಫ್ಟ್ ಆಗೋ ಆಗಾಯ್ತು. ಸೊಳ್ಳೆಪುರ ಆಡಿಗೆ ನಾವಿವಾಗ ಶಿಫ್ಟ್ ಆಗಿದ್ದೀವಿ.
ಹ್ಮ್ ಹ್ಮ್
ಆದ್ದರಿಂದ ಇಲ್ಲೇ ಕೋಟೆಯಲ್ಲೇ, ಅಂದರೆ ನಾನು ಹುಟ್ಟಿದ ಊರಲ್ಲೇ ನಾನು ಪ್ರಾಕ್ಟೀಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಡಿಸೈಡ್ ಮಾಡಿ ಈಗ ನಾನು ಹುಟ್ಟಿದ ಊರಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ನನ್ನವರಿಗೆ ನಾನೇನಾದರೂ ಸಹಾಯ ಮಾಡ್ಬೋದು.
ಹೌದು
ಈಗ ನನ್ನ ವೃತ್ತಿ ಸ್ಥಳ ಬೇರೆ ಆಗಿ ನಾನು ಇರೋ ಜಾಗ ಬೇರೆ ಆದರೆ ನನ್ನ ಮತ್ತು ನನ್ನ ಜನದ ಮಧ್ಯೆ ಸಂಪರ್ಕ ಅನ್ನೋದು ಇರಲ್ಲ.
ಹೌದು ಹೌದು
ಆ ಸಂಪರ್ಕ ಕಲ್ಪಿಸೋ ಉದ್ದೇಶದಿಂದನೇ ಮತ್ತು ನನ್ನವ್ರಿಗೆ ನಾನು ಏನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ನಾನು H D Kote ತಾಲೂಕಲ್ಲಿ ಮಾಡ್ತಾ ಇದ್ದೇನೆ ಇವಾಗ ಪ್ರಾಕ್ಟೀಸ್.
ಹ್ಮ್ ಹ್ಮ್ ಅಂದ್ರೆ ನಮ್ಮ ತಾಲೂಕಲ್ಲಿ ಹುಟ್ಟಿ ಅದು ನಮ್ಮ ತಾಲೂಕಿನಲ್ಲಿ ಒಂದು ಈ ವೃತ್ತಿಯನ್ನ ಮಾಡೋದ್ರಿಂದ ಆ ತಮ್ಮ ಸಮುದಾಯದ ಒಂದಷ್ಟು ಜನರಿಗೆ ಒಂದು ನ್ಯಾಯ ಕೊಡಿಸುವಂತ ಕೆಲಸವನ್ನ ನಿಮ್ಮಿಂದ ಮಾಡಬಹುದು ಅನ್ನೋದು ನಿಮ್ಮ ಅಭಿಲಾಷೆ.
ಹ್ಮ್ ಹೌದೌದು.
ಹ್ಮ್
ಆಮೇಲೆ ಪ್ರತಿದಿನಾನು ನಮ್ಮ ಜನನೇ ಎಷ್ಟೋ ಜನ ಬರ್ತಾರೆ, ನನ್ನ ಸಮುದಾಯದ ಜನನೇ ತುಂಬಾ ಜನ ಬರೋದ್ರಿಂದ ಅವರು ನನ್ನ ನೋಡಿ ಅಟ್ಲೀಸ್ಟ್ ಅವ್ರ ಮಕ್ಳಿಗಾದ್ರೂ ಹೇಳಿ ಒಂದು ಡಿಗ್ರಿವರ್ಗಾದ್ರೂ ಮಾಡಿಸ್ಬೋದು.
ಹ್ಮ್ ಹೌದು
ಮತ್ತೆ ಅವರು ಖುಷಿಯಿಂದ ಮಾತಾಡ್ಸೋದೇ ಇರ್ಬೋದು.
ಹೌದು.
ಅದು ಪ್ರತಿ ದಿನಾನೂ ನನಗೆ ಮೋಟಿವೇಟ್ ಮಾಡ್ತಾ ಇರುತ್ತೆ, ಇನ್ನೂ ನಾನು ವರ್ಕ್ ಮಾಡಬೇಕು ವರ್ಕ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹಾಗಿದ್ರೆ ಮೇಡಮ್, ಒಬ್ಬ ಆದಿವಾಸಿ ಹೆಣ್ಣು ಮಗಳಾಗಿ ಒಂದು ವಕೀಲ ವೃತ್ತಿಯನ್ನ ಮಾಡ್ತಾ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಾ, ಇಲ್ಲಿ ತಮ್ಗೇನಾದ್ರೂ ಸವಾಲ್ಗಳು ಎದುರಾಗೋದುಂಟಾ? ಅದನ್ನ ಯಾವ ರೀತಿ ಎಲ್ಲ ತಾವು ಬಗೆಹರಿಸ್ಕೊತಾ ಇದ್ದೀರಾ?
ಸವಾಲ್ ಅಂತ ಏನಿಲ್ಲ, ಯಾಕಂದ್ರೆ ನಿಜ ನಾವು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂತಂದಾಗ ಸವಾಲು ಕೂಡ ನಮಗೆ ಸಹಾಯ ಮಾಡುತ್ತೆ, ಅದು ನಿಜ.
ತುಂಬಾ ಹ್ಮ್ ಹೌದು.
ಅದೇ ಥರ ನನ್ನ ಜೀವನದಲ್ಲೂ ಆಗ್ತಾ ಇರೋದು.
ಹ್ಮ್
ನಂದು ಸೀನಿಯರಿಂದ ಹಿಡ್ದು ನಾರಾಯಣ್ ಗೌಡ ಸರ್ ಇಂದ ಹಿಡ್ದು ಪ್ರತಿಯೊಬ್ಬರು ನನ್ನ ಪುಷ್ ಮಾಡ್ತಾರೆ.
ಹ್ಮ್ ಹ್ಮ್
ಎವ್ರಿ ಡೇ ನಾನು ಈಚ್ ಆ್ಯಂಡ್ ಎವ್ರಿ ಡೇ ಕಲಿತಾ ಇರ್ತೀನಿ ಏನಾದರೂ ಹೊಸ ಹೊಸದು.
ಹೌದು. ಹ್ಮ್
ನನ್ನ ಸವಾಲು ನಿಜವಾಗ್ಲೂ ನನ್ನ ವೃತ್ತಿಯಲ್ಲಿ ನನಗೆ ಸಹಾಯ ಮಾಡ್ತಾ ಇದೆ,
ಹ್ಮ್ ಹ್ಮ್ ಅಂದ್ರೆ ಎದುರಾಗಂತ ಪ್ರತಿಯೊಂದು ಸವಾಲುಗಳು ತಮ್ಮ ಮುಂದಿನ ಬೆಳವಣಿಗೆಗೆ ಒಂದು ಕಲಿಕೆಗೆ ಒಂದು ಸಹಕಾರಿಯಾಗ್ತಾ ಇದೆ.
ಸಪೋರ್ಟ್ ಮಾಡ್ತದೆ.
ಹ್ಮ್ ಹ್ಮ್ ಅದೇ ರೀತಿ ಈಗ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ನಮ್ಮ Saragur ಮತ್ತು H D Kote ಭಾಗದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಹಾಡಿಗಳು ಕಂಡು ಬರ್ತವೆ. ಅಲ್ಲಿ ಒಂದು ಶಿಕ್ಷಣ ಕೊಡಿಸುವಂಥದ್ದಾಗಿರ್ಬೋದು, ಒಂದು ಸಾಕ್ಷರತೆ ಪ್ರಮಾಣ ಅಂತ ನಾವು ನೋಡೋದಾಗಿದೆ ಪ್ರಸ್ತುತವಾಗಿಯೂ ಕುಂಠಿತವಾಗಿ ಬರ್ತಾ ಇದೆ. ಅದರಲ್ಲೂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುವಂಥದ್ದು ತುಂಬಾ ಕಡಿಮೆ. ಈ ನಿಟ್ಟಿನಲ್ಲಿ ಹಾಡಿಗಳಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸೋದ್ರಿಂದ, ಅವರನ್ನ ಈ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದೆ ಬರೋದ್ರಿಂದ ಅವರಾಗಿರ್ಬೋದು, ಆ ಸಮುದಾಯ, ಆ ಕುಟುಂಬ ಯಾವ ರೀತಿಯೆಲ್ಲ ಮುಂದೆ ಬರ್ಬೋದು ಅನ್ನೋದು ಕುರಿತು ತಮ್ಮ ಅನುಭವದ ಪ್ರಕಾರ ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅದೇ ಆ ನಂದು ಶಾಲೆ ವಿ ಟಿ ಸಿ ಎಲ್ದು ವಾಲಲ್ಲಿ ಯಾವಾಗಲೂ ಈ ಡಿಸ್ಪ್ಲೇ ಇರೋದು. ಸೊ ಅದರಿಂದನೇ ನನ್ನ ಮಾತು ಸ್ಟಾರ್ಟ್ ಮಾಡ್ತೇನೆ.
ಹ್ಮ್
ಎಸ್ಪೆಷಲಿ ನಮ್ಮ ಕಮ್ಯುನಿಟಿಲಿ ಹೆಣ್ಮಕ್ಳಿಗೆ ಎಜುಕೇಷನ್ ಮಾಡ್ಸೋದಂದ್ರೆ ಅದು ನಿಜವಾಗ್ಲೂ ಒಂದು ವಿಸ್ಮಯವಾದ ಸಂಗತಿನೇ.
ಹೌದು
ಇವಾಗ ಚಿಕ್ಕ ವಯಸ್ಸಲ್ಲೇ ಕರ್ಕೊಂಡೋಗಿ ಬಿಲೋ ಏಯ್ಟೀನ್ನೇ ಆಲ್ಮೋಸ್ಟ್ ಮದುವೆ ಮಾಡಿಸ್ಬಿಡ್ತಾರೆ.
ಹೌದು.
ಆ ಥರ ಮದುವೆ ಮಾಡಿಸೋದ್ರಿಂದ ಚಿಕ್ಕ ವಯಸ್ಸಲ್ಲೇ ಅವರಿಗೆ ಜವಾಬ್ದಾರಿಗಳು, ಮನೆ ನೋಡ್ಕೊಳ್ಳೋ ಜವಾಬ್ದಾರಿ ಇರ್ಬೋದು ಅಥವಾ ಮಕ್ಕಳು ನೋಡ್ಕೊಳ್ಳೋ ಜವಾಬ್ದಾರಿ, ಇದ್ರಲ್ಲೇ ಅವ್ರ ಲೈಫ್ ಮುಳುಗೋಗ್ಬಿಡುತ್ತೆ.
ಹ್ಮ್ ಹೌದು.
ಅದರಿಂದ ಇವಾಗ ಅವ್ರು ಎಜುಕೇಶನ್ ಮಾಡಿದ್ರೆ ಅವರು ಓದಿ ಅವ್ರ ಮಕ್ಕಳನ್ನೂ ಓದಿಸಿ ನಾಗರಿಕ ಸಮಾಜಕ್ಕೆ ತಂದು ಅವರು ಇವಾಗ ಎಲ್ಲರೂ ಈಗ ಆಡಿಯವರು ಅಂದರೆ ಒಂಥರ ನೋಡೋದ್ರಿಂದ ಆಡಿಯವರು ಇಷ್ಟೆಲ್ಲ ಸಾಧನೆ ಮಾಡಿದಾರಲ್ಲ ಅನ್ನೋ ಮಟ್ಟಕ್ಕೆ ಬರಬೇಕು ಅನ್ನೋದೇ ನಂದು ಒಂದು ಅಭಿಲಾಷೆ.
ಹ್ಮ್ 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 ಕುಟುಂಬದವ್ರು ಯಾವ ರೀತಿ ಪಾತ್ರವನ್ನು ವಹಿಸಬೇಕು?
ಕುಟುಂಬದವರು ಓದೋದಕ್ಕೆ ತುಂಬ ಒತ್ತು ಕೊಡಬೇಕು.
ಹೌದು
ಮದುವೆಗಿಂತನೂ ಓದಿಸಿದ್ರೆ ಈಗ ಅವ್ರ ಮಕ್ಕಳನ್ನ ಅವ್ರ ಒಂದು ಪೊಸಿಷನ್ಗೆ ತೊಗೊಂಡು ಬಂದರೆ ನಾಳೆ ದಿನ ಅವರೂ ಚೆನ್ನಾಗಿರ್ತಾರೆ, ಅವ್ರ ಮಕ್ಕಳು ಅವ್ರ ಮುಂದಿನ ಜೀವನನೂ ಚೆನ್ನಾಗಿರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದನ್ನ ಯಾವಾಗಲೂ ಅವ್ರ ಪೋಷಕರು ಅರ್ಥಕೊಂಡ್ರೆ ಆ ಮಕ್ಳ ಜೀವನನೂ ಅವ್ರ ಭವಿಷ್ಯನೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಆ ಪೋಷಕರಿಗೆ ನಿಮ್ಮ ಪೋಷಕರು ಒಂದು ಉದಾಹರಣೆ ಆಗಿದ್ದಾರೆ, ಆ ಮಕ್ಕಳಿಗೆ ನೀವು ಕೂಡ ಒಂದು ಉದಾಹರಣೆ.
ನನ್ನ ತಾಯಿ ನಿಜವಾಗ್ಲೂ ಒಂದು ಉದಾಹರಣೆನೆ. ಅವರು ಓದಿದ್ದು ನಾಲ್ಕನೇ ತರಗತಿ ಆದ್ರೂ ನನ್ನ ತಾಯಿ ಹುಟ್ಟಿ ಬೆಳೆದಿದ್ದೆಲ್ಲ ಬಳ್ಳೆಹಾಡಿಯಲ್ಲೇ. ಅದೇ ನನ್ನ ಸಮುದಾಯದ ಮಧ್ಯನೇ ಹುಟ್ಟಿ ಬೆಳೆದವ್ರು ನಾವು. ನನ್ನ ತಾಯಿ ಮಾಡಕ್ಕಾದ್ಮೇಲೆ ಬೇರೆ ನನ್ನ ಸಮುದಾಯದಲ್ಲಿರೋರು ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಮಾಡ್ಬೋದಲ್ವಾ?
ಹೌದು. ಅಂದ್ರೆ ಹೆಚ್ಚಿನದಾಗಿ ಒಂದು ಹೆಣ್ಮಕ್ಳಿಗೆ ಶಿಕ್ಷಣಕ್ಕೆ ಒತ್ತು ಕೊಡೋದ್ರಿಂದ ಆ ಹೆಣ್ಮಗು ಶಿಕ್ಷಣವನ್ನು ಕಲಿತರೆ ಇಡೀ ಕುಟುಂಬ ಕೂಡ ಒಂದು ಅಭಿವೃದ್ಧಿಯನ್ನ ಕಾಣ್ಬೋದು.
ಹೌದು. ಈಗ ನನ್ನ ಕುಟುಂಬದಲ್ಲಿ ನನ್ನ ತಾಯಿ ತಗೊಂಡಿದ್ ನಿಲುವು ನಮ್ಮ ಮೂರ್ ಮಕ್ಳನ್ನ ನಾನು ಈ ಸ್ಥಾನಕ್ಕೆ ತಂದು ನಿಲ್ಸಿದೆ.
ಹೌದು.
ಸೊ ಇದೇ ತರ ಪ್ರತಿಯೊಂದು ಮನೆಯಲ್ಲೂ ಒಂದು ತಾಯಿ ಆಗಿರ್ಬೋದು ಅಥವಾ ಒಂದು ಮಗಳ ಆಗಿರ್ಬೋದು, ಅವ್ರಿಗೆ ಓದ್ಬೇಕು ಅಥವಾ ಓದಿಸ್ಬೇಕು ಅನ್ನೋ ಛಲ ಬಂದ್ರೆ ಎಲ್ಲಾ ಮನೆಯಲ್ಲೂ ಇದೇ ತರ ವಿದ್ಯಾವಂತರು ಸೃಷ್ಟಿ ಆಗ್ತಾರೆ.
ತುಂಬಾ ಉತ್ತಮವಾದ ಕಿವಿ ಮಾತನ್ನೇ ತಾಲೂಕಿನ ಆದಿವಾಸಿ ಪೋಷಕರಿಗೆ ಹಾಗೆ ಹೆಣ್ಮಕ್ಳಿಗೆ ತಾವು ನೀಡಿದ್ರಿ. ಈಗ ತಾವು ತಮ್ಮ ಆಸೆಯಂತೆ ತಾವೇನು ಉನ್ನತವಾದ ಶಿಕ್ಷಣವನ್ನು ಪಡೆದು ಪ್ರಸ್ತುತ ಕಾನೂನು ಪದವಿಯನ್ನು ಪಡೆದು ಒಂದು ವಕೀಲ ವೃತ್ತಿಯನ್ನು ಮಾಡ್ತಾ ಬರ್ತಾ ಇದ್ದೀರಾ. ಇದೆಲ್ಲ ಒಂದು ಕಡೆ ಇದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು?
ಭವಿಷ್ಯದ ಗುರಿ ಜುಡಿಷಿಯರಿಗೆ ಜಡ್ಜ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀನಿ. ಜಡ್ಜ್ ಎಕ್ಸಾಮ್ ಬರೀಬೇಕು ಅಂತ ಇದ್ದೀನಿ.
ಹ್ಮ್
ಅದೇ ನನ್ನ ಮೇನ್ ಮೋಟೋ. ನ್ಯಾಯಾಧೀಶ ಹುದ್ದೆಗೆ ಇಲ್ಲಾಂದ್ರೆ ವಕೀಲೆ ವೃತ್ತಿಯಲ್ಲೇ ನನ್ನವರಿಗಾಗಿ ನಾನು ಏನಾದರೂ ಮಾಡ್ಬೇಕನ್ನೋದು ಒಂದು ಗುರಿ ಇದೆ ಅಷ್ಟೆ.
ಹ್ಮ್ ಹ್ಮ್
ಪ್ರತಿದಿನ ನಮ್ಮ ಕೋರ್ಟಿಗೆ ಯಾರಾದರೂ ನಮ್ಮವರೇ ಬಂದ್ರು ವಾರದಲ್ಲಿ ಒಬ್ಬರೋ ಇಬ್ಬರೋ ಬರ್ತಾರೆ.
ಹ್ಮ್ ಹೌದು.
ಬಂದ್ರು ಅವ್ರಿಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲದೆ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಸುಮ್ಮನೆ ಅಂದರೆ ಸುಮ್ಮನೆ ನೋಡ್ತಾ ಇರ್ತಾರೆ. ಅವ್ರಿಗೆ ಅದ್ರ ಬಗ್ಗೆ ಏನಂದ್ರೆ ಏನೂ ಗೊತ್ತೇ ಇರಲ್ಲ.
ಹ್ಮ್ ಹೌದು.
ಎಷ್ಟೋ ಜನ ತುಂಬಾನೇ ಕಡಿಮೆ.
ಕಾನೂನಿನ ಅರಿವು ಕಡಿಮೆ. ಹ್ಮ್
ಯಾಕಂದ್ರೆ ಅವ್ರ ಕಾನೂನು ಅಂದ್ರೇನೆ ಭಯ. ಅವ್ರ ಕಾನೂನು ಅಂದ್ರೆ ಅವ್ರ ಪ್ರಕಾರ ಪೊಲೀಸ್ ಸ್ಟೇಷನು ಅಷ್ಟೇ, ಜೈಲ್ಗೆ ಹೋಗ್ಬೇಕು, ಹೊಡಿತಾರೆ, ಅದೇ ಮನಸ್ಥಿತಿಲಿ ಇರೋದವರು.
ಹ್ಮ್
ಸೊ ಕಾನೂನಿನ ಬಗ್ಗೆ ಅವ್ರಿಗೆ ಅರಿವು ಬೇಕೇ ಬೇಕು.
ಹೌದು.
ಮತ್ತೆ ನನ್ನ ಸಮುದಾಯದಲ್ಲಿ ಇನ್ನೂ ಬಂದ ನಂತರನೇ ಈಗ ಕಾನೂನು ಪದವಿ ಎಲ್ಲ ಮಾಡಿದ್ರೆ, ನಂತರ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾನೂನು ಪದವಿ ಮಾಡಿದ್ರೆ ಅವ್ರಿಗೂ ಕಾನೂನು ಅರಿವು ಇನ್ನೂ ಬರುತ್ತೆ.
ಹ್ಮ್ ಹ್ಮ್
ಮತ್ತೆ ಎದುರುಕೊಳ್ಳೋ ಪ್ರಶ್ನೆನೇ ಬರಲ್ಲ.
ಹ್ಮ್
ಕಾನೂನಿನ ಬಗ್ಗೆ ಅರಿವು ಪ್ರತಿಯೊಬ್ಬ ವ್ಯಕ್ತಿಗೂ, ಅದು ಒಬ್ಬ ಪ್ರಜೆಯಾಗಿ, ಭಾರತೀಯ ಪ್ರಜೆಯಾಗಿ ಇರಲೇಬೇಕು.
ಹ್ಮ್
ಈ ರೀತಿಯಾಗಿ ಅನ್ಯಾಯಕ್ಕೊಳಗಾಗಿ ಬರೋ ನನ್ನ ಆದಿವಾಸಿ ಜನಗಳಿಗೆ ಅಥವಾ ನೊಂದಿರುವ ಜನಗಳಿಗೆ, ನಂದೇ ಕಮ್ಯುನಿಟಿ ಅಂತ ಬರಲ್ಲ, ನೊಂದಿರೋ ಎಲ್ಲ ಜನರಿಗೂ ನ್ಯಾಯ ಕೊಡ್ಸೋದೇ ನನ್ನ ಮೇನ್ ಗುರಿ, ಮುಖ್ಯ ಉದ್ದೇಶ.
ಹ್ಮ್ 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 ತಾವು ಈ ವಕೀಲ ವೃತ್ತಿಗೆ ಬರೋದಕ್ಕೆ ಒಂದು ಘಟನೆಯೇ ಕಾರಣ. ಆ ಘಟನೆಯಿಂದ ಪ್ರೇರಣೆಯಾಗಿ ಈ ವೃತ್ತಿಗೆ ಬಂದ್ರು.
ಹ್ಮ್
ಈ ವೃತ್ತಿಗೆ ಬಂದ ಮೇಲೆ ಆ ರೀತಿ ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಕೊಡಿಸೋದೆ ತಮ್ಮ ಮುಂದಿನ ಭವಿಷ್ಯದ ಗುರಿಯಾಗಿದೆ ಅಂತ ಹೇಳ್ತಾ ಇದ್ರ.
ಹೌದು.
ತಮ್ಮ ಮುಂದಿನ ಭವಿಷ್ಯದ ಗುರಿಗಳಿಗೆ ನಾನು ಶುಭವಾಗಲಿ ಅಂತ ಆಶಿಸ್ತೀನಿ.
ಧನ್ಯವಾದಗಳು ಸರ್.
ಈಗ ಅದೇ ರೀತಿ ತಾಲೂಕಿನಲ್ಲಿ ನೋಡ್ತು ಅಂದ್ರೆ ಆದಿವಾಸಿ ಸಮುದಾಯದ ಯುವಕರಾಗಿರ್ಬೋದು, ಇತರೆ ಸಮುದಾಯದ ಯುವಕರುಗಳಾಗಿರ್ಬೋದು, ಒಂದು ಹಂತದವರೆಗೆ ಶಿಕ್ಷಣವನ್ನು ಪಡಿತಾ ಇರ್ತಾರೆ. ತದನಂತರ ಒಂದು ಉನ್ನತ ಘಟ್ಟಕ್ಕೆ, ಒಂದು ಯಶಸ್ಸಿಗೆ ಕೊಂಡೊಯ್ಯುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಬೇರೆ ಬೇರೆ ರೀತಿಯ ಒಂದು ಅಡಚಣೆಗಳಿಗೆ ಒಳಗಾಗಿ ಅಥವಾ ಯಾವ್ದಾದ್ರು ಚಟಗಳಿಗೆ ಒಳಗಾಗಿ ತಮ್ಮ ಜೀವನದ ಯಶಸ್ಸನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಅಂತ ಯುವ ಪ್ರತಿಭೆಗಳಿಗೆ, ಯುವ ಪೀಳಿಗೆಗಳಿಗೆ ತಮ್ಮ ಅನುಭವದ ಪ್ರಕಾರ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಒಂದು ನಿಶ್ಚಲವಾದ ಗುರಿ ಇರಬೇಕು. ಆ ಗುರಿ ಹೇಗಿರ್ಬೇಕಂದ್ರೆ ನಮ್ದು ಯಾವ ಕಡೆನೂ ಡಿಸ್ಟ್ರಾಕ್ಷನ್ ಆಗದೆ, ಕುದುರೆಗೆ ಮುಖವಾಡ ಹಾಕಿ ಹೇಗೆ ಅದು ಒಂದೇ ದಾರಿಲಿ ಇವಾಗ ನಡ್ಕೊಂಡು ಹೋಗ್ಬೇಕಾದ್ರೆ ಹೇಗ್ ಆ ದಾರಿ ಬಿಟ್ಟು ಆ ಕಡೆ ಈ ಕಡೆ ನೋಡೋ ಪ್ರಮೇಯ ಬರಲ್ವೋ, ಅದೇ ತರ ನಮ್ ಗುರಿ ತಲುಪೋದ್ ಬಿಟ್ರೆ ಆ ಕಡೆ ಈ ಕಡೆ ಡಿಸ್ಟ್ರಾಕ್ಟ್ ಆಗದಾಗೆ ನಮ್ ಗುರಿ ತಲುಪೋ ಕಡೆನೇ ಇರ್ಬೇಕು.
ಹ್ಮ್ ಹ್ಮ್
ಅದು ಅವೇರ್ನೆಸ್ ಇರಲ್ಲ ಅವ್ರಿಗೆ.
ಹ್ಮ್
ಆರೋಗ್ಯದ ಬಗ್ಗೆನೂ ಅಷ್ಟೇ ಅವೇರ್ನೆಸ್ ಇರಲ್ಲ. ಆಕ್ಚುಲಿ ಡೆತ್ ರೇಟ್ಸು ನಮ್ಮಲ್ಲಿ ತುಂಬಾನೇ ಜಾಸ್ತಿ ಇದೆ, ಪಾಪ್ಯುಲೇಷನ್ ಅದರಿಂದನೇ ತುಂಬಾನೇ ಕಡಿಮೆ ಆಗಿದೆ.
ಹ್ಮ್
ಮೇನ್ ಆಗಿ ಎಲ್ಲದಕ್ಕೂ ನಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಂದ್ರೆ ಶಿಕ್ಷಣ.
ಹ್ಮ್
ಶಿಕ್ಷಣನ ಪಡ್ಕೊಂಡ್ರೆ ಎಲ್ಲ ಅದಾಗದೇ ಅರಿವಾಗುತ್ತೆ, ಇಲ್ಲಾಂದ್ರೆ ಅವ್ರಿಗೆ ಯಾರೇನೇ ಹೇಳಿದ್ರು ಗೊತ್ತಾಗಲ್ಲ.
ಹ್ಮ್ ಅಂದ್ರೆ ನಿಶ್ಚಲವಾದಂಥ ಗುರಿ ಹಾಗೇನೆ ಸತತ ಪರಿಶ್ರಮ ಹಾಗೂ ಶ್ರದ್ಧೆ ಇದ್ರೆ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು ನಾವು ಯುವಕರು ಮುಂದೆ ಬಂದು ಅದರಲ್ಲಿ ನಾವು ಯಶಸ್ಸನ್ನ ಕಾಣ್ಬೋದು ಅಂತ ಹೇಳ್ತಾ ಇದ್ದೀರಾ.
ಹೌದು.
ಹ್ಮ್ ಬಹಳ ಸಂತೋಷ. ಉತ್ತಮವಾದ ಸ್ಫೂರ್ತಿದಾಯಕ ವಿಚಾರಗಳೊಳಗೊಂಡಂತೆ ತಮ್ಮ ಈ ಶೈಕ್ಷಣಿಕ ಹಾದಿಯ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಾ ಇರುವಂತ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಮ್ಮ ಆದಿವಾಸಿ ಸಮುದಾಯದ ಜನರಿಗಾಗಿರ್ಬೋದು, ಒಟ್ಟಾರೆಯಾಗಿ ತಾಲೂಕಿನ ಸಾರ್ವಜನಿಕರಿಗೆ ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನ ಸಮುದಾಯದ ಇವಾಗ ಯುವ ಜನತೆ ಇರ್ಬೋದು ಅಥವಾ ಮಕ್ಕಳು ಚೆನ್ನಾಗಿ ಓದಬೇಕು, ನಂದೇ ಸಮುದಾಯ ಅಂತಲ್ಲ, ಅಲ್ಪಸಂಖ್ಯಾತರೇ ಇರ್ಬೋದು ಅಥವಾ ಹಿಂದುಳಿದ ವರ್ಗ ಯಾರೇ ಆಗಿರ್ಬೋದು, ಚೆನ್ನಾಗಿ ಓದಿದ್ರೆ ಅಂಬೇಡ್ಕರ್ ಅವರು ಯಾವಾಗಲೂ ಅದೇ ಹೇಳೋದು, ನಮ್ಮ ಜೀವನ ನಾವು ಚೇಂಜ್ ಮಾಡ್ಬೇಕನ್ನೋದಾದ್ರೆ ಅದು ಶಿಕ್ಷಣ ಒಂದರಿಂದ ಮಾತ್ರ ಸಾಧ್ಯ.
ಹ್ಮ್ ಹೌದು.
ಸೊ ಶಿಕ್ಷಣವನ್ನು ಪಡ್ಕೊಂಡ್ರೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ.
ಹ್ಮ್
ನಿಶ್ಚಲವಾದ ಗುರಿ, ಸತತ ಪ್ರಯತ್ನ ಇದ್ರೆ ಅವ್ರ ಗುರಿನ ಸಾಧಿಸ್ಬೋದು.
ಹ್ಮ್ ಹ್ಮ್
ಪೋಷಕರ ಸಪೋರ್ಟ್ ಮಕ್ಕಳಿಗಂತೂ ಬೇಕೇ ಬೇಕು.
ಹ್ಮ್
ಸೊ ಪೋಷಕರು ಮಕ್ಕಳನ್ನ ಓದ್ಸೋದಕ್ಕೆ ಸಪೋರ್ಟ್ ಮಾಡಿ.
ಹ್ಮ್
ಅದರಲ್ಲೂ ಹೆಣ್ಮಕ್ಳ ಶಿಕ್ಷಣ ಇವತ್ತಿನ ಕಾಲಘಟ್ಟದಲ್ಲಿ ತುಂಬಾನೇ ಪ್ರಾಮುಖ್ಯತೆ ಪಡೆದಿದೆ.
ಹೌದು.
ಸೊ ಚೆನ್ನಾಗಿ ಓದಿಸಿ ಮಕ್ಕಳನ್ನ.
ಬಹಳ ಸಂತೋಷ. ತಾವು ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಮೂಲತಃ H D Kote ತಾಲೂಕಿನ ಬಳ್ಳೆಹಾಡಿಯಲ್ಲಿ ಒಂದು ಆದಿವಾಸಿ ಸಮುದಾಯ ಹೆಣ್ಣು ಮಗಳಾಗಿ ಹುಟ್ಟಿ ತಮ್ಮ ಆಸೆಯಂತೆ ಒಂದು ಶಿಕ್ಷಣವನ್ನು ಪಡೆದು ಒಂದು ಘಟನೆಯನ್ನು ಪ್ರೇರಣೆಯಾಗಿ ತೆಗೆದುಕೊಂಡು ಒಂದು ಕಾನೂನು ಪದವಿಯನ್ನು ಪಡ್ಕೊಳ್ಳಿಕ್ಕೆ ಹೊರಟು ಕಾನೂನು ಶಿಕ್ಷಣವನ್ನು ಪಡೆದು ಪ್ರಸ್ತುತ ನಮ್ಮ H D Kote ಯ ನ್ಯಾಯಾಲಯದಲ್ಲಿ ಒಂದು ವಕೀಲ ವೃತ್ತಿಯನ್ನು ಮಾಡ್ತಿರೋಂಥ ಅನುಭವ ಆಗಿರ್ಬೋದು, ಪ್ರಸ್ತುತ ಆದಿವಾಸಿ ಹೆಣ್ಮಕ್ಳಿಗೆ ಶಿಕ್ಷಣದ ಮಹತ್ವ ಏನಿದೆ ಅನ್ನೋದು ಕುರಿತಾಗಿರ್ಬೋದು, ಯಾವುದೇ ಸಮುದಾಯದಲ್ಲಿರುವಂಥ ಯುವಕರು ಒಂದು ಶಿಕ್ಷಣದಲ್ಲಿ ಒಂದು ಯಶಸ್ಸನ್ನು ಕಾಣಬೇಕು ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣಬೇಕು ಅಂದರೆ ಯಾವ ರೀತಿಯಾದ ಶ್ರದ್ಧೆ ಹಾಗೂ ಸತತ ಪ್ರಯತ್ನ ಅನ್ನೋದು ಆ ಕ್ಷೇತ್ರದಲ್ಲಿ ಮುಖ್ಯ ಆಗಿರುತ್ತೆ ಅನ್ನೋದು ಕುರಿತು ತುಂಬ ಸ್ಫೂರ್ತಿದಾಯಕ ವಿಚಾರಗಳನ್ನು ತಮ್ಮ ಅನುಭವದ ಕುರಿತು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು.
ತಮ್ಮ ಮುಂದಿನ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ, ತಾವು ಒಬ್ಬ ವಕೀಲ ವೃತ್ತಿಯನ್ನು ಮಾಡ್ತಾ ನೊಂದಂತ ಸಮುದಾಯದ ಜನರಿಗೆ ಆದಷ್ಟು ಒಂದು ನ್ಯಾಯ ಕೊಡಿಸುವಂತ ಕೆಲಸ ನಿಮ್ಮಿಂದ ಆಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಆದಿವಾಸಿ ಸಮುದಾಯದಲ್ಲಿ ಹುಟ್ಟಿ ತಮ್ಮ ಆಸೆಯಂತೆ ಶಿಕ್ಷಣವನ್ನು ಪಡೆದು ಪ್ರಸ್ತುತ ಕಾನೂನು ಪದವಿ ಶಿಕ್ಷಣವನ್ನು ಪಡೆದು H D Kote ನ್ಯಾಯಾಲಯದಲ್ಲಿ ವಕೀಲರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂಥ ಮೂಲತಃ H D Kote ತಾಲೂಕಿನ ಬಳ್ಳೆಹಾಡಿಯ ಕುಮಾರಿ roshini ಬಿ ಆರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.